ನಿಸ್ತುಲ ಮುಕ್ತಿ ಕಾತಿನ ನವರತ್ನ ಪ್ರಭಾಪೂರಿತ ಶಾಂತಿ ಗುಂಬಿ ನಿರ್ಮಿತ ಸಮಸ್ತ ಶುಭ ವಿಭವ ವನ್ಮಿತನಾಗಿ ಕಂಗಳಿಸುವ ಮಂಗಳತರಮಾದ ಈ ಶೃಂಗಾರ ರಂಗ ಮಂಟಪಕ್ಕೆ ಅತ್ತಾತ್ತಯಿಂದ ಬಂದ ಭೂಪುತ್ತ ಕುಲನಂ ಶಿರವಾಗಿ ಎಲಾ ಮಾನ್ಯವ ಸದ್ಭಕ್ತಿ ಇತ್ತವು ರಥಂಗೈತ್ತ ಮತ್ಪೃದ್ದುವಿಂದ ಮಾತನಾಡಿಸುವ ನೀನುದಾರು, ನಿನ್ನ ನಾಮಾಂಕಿತವೇನು?
ಹ ಹ ಹ ದೇವ ಹ
ಚೆನ್ನಾಗಿ ಪೇಳಲೈ ಸೂತ ಸುಗುಣ ಪ್ರಖ್ಯಾತ.
ಸಾರಥಿ ಸಾರಥಿ ಎನ್ನುತ್ತಾರೆ ದೇವ, ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ಎಲಾ ಸಾರಥಿ, ನಾವುದಾರೆಂದರೆ ವಿಸ್ತಾರವಾದ ಕಾಂತಿಯಿಂದ ವಿಸ್ತರಿಸುವ ನಿಸ್ತುಲಮಣಿ ವಸ್ತುಗಳು ಸುಸ್ತಾಗಿ ತೊಟ್ಟು ಪಟ್ಟು ಪಿತಾಂಬರವನ್ನಿಟ್ಟು ಸಲ್ಲನಿಪ ಹಸ್ತದಲ್ಲಿ ಗಲ್ಲನುಪ ಬಿಲ್ಲು ಬಾಣಗಳನ್ನು ಉಲ್ಲಾಸದ ಪಿಡಿದು ಪ್ರಭಾಸಮಾನ ಸಭಸ್ಥಾನಕ್ಕೆ ಬಂದವರಂ ದಾರೆಂದು ಒಂದು ಬಾರಿ ಸ್ತುತಿಯಂ ಮಾಡಿ ಕೇಳುತ್ತೀಯ.
ಯಾರು ದೇವ? ಹ ಹ ಹೌದು ದೇವ.
ಎಲಾ ಸಾರಥಿ, ಆದರೆ ಹೇಳುವೆನು ಚೆನ್ನಾಗಿ ಕೇಳು.
ಹ
ದುರಿತ ಪರಿಹರಣ ಪರಮ ಕರುಣಾಭರಣ ಹರಿಹರಿ ಗುರುಚರಣರ ಸ್ಮರಣೆಯಂಗೈತ.
ಹ
ಎಲಾ ಸಾರಥಿ, ಪ್ರೀತಿಯಿಂದ ಕೇಳು.
ಹ
ಧರ್ಮಗುಣ ಧರಿಸಿ ಕರ್ಮಗುಣ ಅನುಸರಿಸಿ ಧರ್ಮ ಬುದ್ಧ ಮುದ್ಧರಿಸಿ ಮರ್ಮ ಪರಿಹರಿಸಿದ ನಿರ್ಮಲಾತ್ಮನಾದ ಧರ್ಮರಾಜನ್ ನಾನಲ್ಲವನೋ ಸಾರಥಿ, ಅತಿ ಜಾಗೃತಿ.
ಧರ್ಮರಾಜ ಮಹಾರಾಜರು ನೀವಾದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ? ದಿವ್ಯ ಪ್ರಭಾವ.
ಎಲಾ ಸಾರಥಿ, ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ಭೂಸುರ ವೇದವ್ಯಾಸರ ಜಾತನಾಗಿ ನೀಲೇ ಶಾಲೆ ಎಣಿಸಿ ಖ್ಯಾತಿಯಂ ಪಡೆದ ಚದುರುನಾದ ವಿದುರನ್ನು ನುಡಿ ಕೇಳಿ ಎಲಾ ಸಾರಥಿ, ಹರ್ಷದಿಂದ ಕೌರವನು ಕೂಡ ಜೂಜನ್ನಾಡಿ ಸಕಲ ಸಾಮ್ರಾಜ್ಯಂ ಸೋತು ಅರಣ್ಯಕ್ಕೆ ಹೋಗುವ ಕಾರಣ ಭರಣವಾಯಿತು ಕಂಡಿಯ ಸಾರಥಿ, ತಿಳಿತೆ ನಾನು ಬಂದ ಸಂಗತಿ.
ದೇವ, ಏನು ದೇವ? ಹ ಹ ದೇವ, ಹ ತಿಳಿಯಿತು ಭೂಪತಿ, ಮುಂದೇನು ಸಂಗತಿ?
ಎಲಾ ಸಾರಥಿ, ಎನ್ನ ಅನುಜರಾದ ಭೀಮಾರ್ಜುನರನ್ನು ಜಾಗ್ರತೆಯಿಂದ ಬರೆಯುವ ಸಾರಥಿ, ತಡ ಮಾಡದೆ ನೀನು ಪೋ ಜಾಗೃತಿ.
ದೇವ, ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗ್ರತೆ.